Amrutha Galige.
Savita, ನಾನು ಅಷ್ಟು ಹೇಳಿದ್ರು ಅವನ ಹತ್ರ ಮಾತಾಡೋದೇನಿತ್ತು
ರೀ, ಸ್ವಲ್ಪ ಮೆತ್ತಗೆ ಮಾತಾಡಿ. ಇಷ್ಟೊತ್ತಲ್ಲಿ ಜೋರಾಗಿ ಮಾತಾಡಿದ್ರೆ ಅಕ್ಕಪಕ್ಕದ ಮನೆಯವರೆಲ್ಲ ಏನು ಅನ್ಕೋತಾರೆ? ಮಕ್ಕಳ ಎದ್ದು ಆಚೆ ಬಂದ್ರೆ ಅವ್ರ ಮುಂದೆ ಹೀಗೆಲ್ಲ ನಡ್ಕೊಂಡ್ರೆ ಚೆನ್ನಾಗಿರುತ್ತಾ?
ಅಂದ್ರೆ? ಕಟ್ಕೊಂಡು ಹೆಂಡ್ತಿನೇ ಗಂಡನ ಮಾತು ಕೇಳಲಿಲ್ಲ ಅಂದ್ರೆ ಅದು ಚೆನ್ನಾಗಿರುತ್ತೋ? ನೀನೇ ನನ್ನ ಮಾತು ಕೇಳಲ್ಲ, ನಾಚಿಕೆ ಆಗಲ್ವಾ ನಿನ್ಗೆ? ಅವನು ನಿಮ್ ಶತ್ರು ಕಣೆ. ನಮ್ ಶತ್ರು ಹತ್ರ ಏನ್ ಮಾತಾಡೋದಿತ್ತು ನಿನ್ಗೆ?
ಯಾರೀ ಶತ್ರು? ಬೆಂಗಳೂರಲ್ಲಿ ಕೆಲಸ ಇಲ್ಲದೆ ಆಶ್ರಯ ಇಲ್ಲದೆ ಅಲಿತಾ ಇರ್ಬೇಕಾದ್ರೆ ಅಮೃತನ ಕರೆದು ಕೆಲಸ ಕೊಟ್ಟು ನೋಡ್ಕೊಂಡ್ರಲ್ಲ, ಅವರು ನಿಮ್ಗೆ ಶತ್ರುಗಳಾಗ್ಬಿಟ್ರಾ? ಅಮೃತ ಕೆಲ್ಸಕ್ಕೆ ಸೇರಿದಾಗ್ಲಿಂದ ಈ ಮನೆ ನಡೀತಾ ಇರೋದು ಅವ್ರು ಕೊಡೋ ಸಂಬಳದಿಂದ. ಮಕ್ಕಳಿಲ್ಲಿಲ್ಲ ಅಂತ ಒಂದು ಮಾತು ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ನಿಮ್ ದುಡಿಮೆ ಇಲ್ಲದೆ ಇದ್ದಾಗ್ಲೂ ಈ ಮನೆ ನಡೀತಾ ಇತ್ತು ಅಂದ್ರೆ ಅದು ಅಮೃತನಿಂದ. ನಿಮ್ಮ ನೋವು ದುಃಖನ ಮುಂದೆ ಇಟ್ಕೊಂಡು ಅಮೃತನ ಭವಿಷ್ಯಕ್ಕೆ ಯಾಕ್ರಿ ಕೊಳ್ಳಿ ಇಡ್ತಾ ಇದ್ದೀರಾ? ಅಲ್ಲ ರೀ, ಭೂತಕಾಲದಲ್ಲಿ ಆಗಿದ್ದ ವಿಷಯ ಆ ನೆರಳು ವರ್ತಮಾನನ ನುಂಗ್ತಾ ಇದೆ ಅಂದ್ರೆ ಏನ್ರಿ ಅರ್ಥ? ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಹಗಲು ರಾತ್ರಿ ಹುಡುಕಿದ್ರು ಇಂಥ ಹುಡುಗ ಸಿಗಲ್ಲ ನಮ್ಗೆ. ಅಮೃತನ ಅದೃಷ್ಟ ಚೆನ್ನಾಗಿದೆ, ಅದಕ್ಕೆ ಹುಡುಗನೇ ನಮ್ಮ ಮನೆ ಬಾಗ್ಲಿಗೆ ಬಂದಿದ್ದಾನೆ. ಸುಮ್ಮನೆ ಒಪ್ಕೊಳ್ಳಿ. ಅದು ಬಿಟ್ಟು
ಹ, ಅವ್ರ ಶ್ರೀಮಂತಿಗೆ ನಿಮ್ ಕಣ್ಣಿನ ಕುರುಡಾಕ್ಸಿದೆ. ನಿಮ್ಗೆ ಸಂಬಂಧಗಳಲ್ಲ, ಬರೀ ದುಡ್ಡೇ ಮುಖ್ಯ ಅಲ್ವಾ?
ಏನ್ ಸಂಬಂಧನೋ ಏನೋ, ನಿಮ್ ಸ್ನೇಹಿತನ ಮಗ ಅಂತ ತಂದಿದ್ರಲ್ಲ ಆ ಸಂಬಂಧನ ನಮ್ಮ ಅಮೃತ ಅಲ್ಲಿ ಬಾಳ್ದಂಗೆ.
ಓ, ನಾನ್ ಅಮೃತನ ಹುಡುಗರು ನೋಡಿದ ವಿಷಯನ ನೀನೇ ಅವನ್ ಕಿವಿ ಗುದ್ದಿದಂತಾಯ್ತು.
ರೀ, ನಾನೇನೂ ಹೇಳಿಲ್ಲ, ಅವನ ಹತ್ರ ನಾನು ಮಾತಾಡಿದ್ದೆ ಇವಾಗ. ಪಾಪ ಜಿರಳೆಗಳು ಸೊಳ್ಳೆಗಳ ಮಧ್ಯೆ ಕಷ್ಟ ಪಡ್ತಿದ್ನಲ್ಲ ಅಂತ ಸ್ವಲ್ಪ ಮಾತಾಡ್ಸ್ದೆ. ಅದಕ್ಕೆ ಅವನೇ ಹೇಳ್ದ, ಆಂಟಿ ನೀವು ನನ್ನ ಹತ್ರ ಮಾತಾಡಬೇಡಿ, ಮಾತಾಡೋದನ್ನ ಯಜಮಾನ್ರೇನಾದ್ರೂ ನೋಡಿದ್ರೆ ತುಂಬಾ ಸಿಟ್ಟು ಮಾಡ್ಕೊಳ್ತಾರೆ, ದಯವಿಟ್ಟು ಒಳಗೆ ಹೋಗಿ ಅಂತ ಹೇಳ್ದ. ನಾನು ಒಳಗೆ ಬರೋಷ್ಟೊಳಗೆ ನೀವು ಈ ಥರ ಅವತಾರ ತಾಳಿದ್ರಿ.
ಒಟ್ನಲ್ಲಿ ನನ್ ಮಾತು ಮೀರಿದ್ ಹೋಗಿದ್ದಲ್ದೆ ಈಗ ಸಮಜಾಯಿಷಿ ಬೇರೆ ಕೊಡ್ತಾ ಇದೀಯ ನನ್ಗೆ.
ನೀವು ಏನಾದರೂ ಅನ್ಕೊಳ್ಳಿ, ನನಗೆ ನಿದ್ದೆ ಬರ್ತಾ ಇದೆ, ನಾನು ಹೋಗಿ ಮಲ್ಕೋತೀನಿ.
ಇವನನ್ನ ಆದಷ್ಟು ಬೇಗ ಇಲ್ಲಿಂದ ಹೊಡಿಸ್ಬೇಕು, ಇಲ್ಲ ಅಂದರೆ ಎಲ್ಲರನ್ನೂ ತನ್ನ ಕಡೆ ಮಾಡ್ಕೊಂಡ್ಬಿಡ್ತಾನೆ. ಈ ಸವಿತಂಗೆ ಮೊದಲೇ ದುಡ್ಡು ಕಾಸು ಬಂಗಾರ ಅಂದರೆ ಆಸೆ ಜಾಸ್ತಿ. ಆಮೇಲೆ ಇವಳೇ ಅಮೃತನ ಅವ್ರ ಮನೆಗೆ ಕಳಿಸ್ಬಿಟ್ಟಾಳು. ಏನು ಕಡಿಮೆ ಆಗಿದೆ ನನ್ನ ಸ್ನೇಹಿತನ ಮಗನಿಗೆ? ನಾನು ಅವನಿಗೆ ಅಮೃತನ ಕೊಟ್ಟು ಮದುವೆ ಮಾಡೋದು. ಯಾರು ಏನು ಬೇಕಾದರೂ ಹೇಳಿ.
ಅಜ್ಜಿ ನಮಗೆ ಊಟ ಮಾಡಿಸ್ತಿದ್ರು, ಅವಾಗ ನೀನೇ ನೆನಪಾಗ್ತಿದ್ದೆ ಬ್ರೋ. ನಿಂಗೂ ಹೊಟ್ಟೆ ಹಸ್ತಿರ್ಬೋದಲ್ವಾ ಬ್ರೋ?
ಅದಕ್ಕೆ ನಾವು ನಿಮಗೆ ಊಟ ತಗೊಂಡು ಬಂದ್ವಿ. ಅಜ್ಜಿ ನಿಮ್ಮನ್ನ ಮನೆಗೆ ಕರ್ಕೊಂಡು ಬರಕ್ಕೆ ಹೇಳಿದ್ದಾರೆ.
ಬನ್ನಿ ಬ್ರೋ, ನಮ್ಮನೆಗೆ ಹೋಗೋಣ.
ಈಗ ಬೇಡ, ನಾಳೆ ಬರ್ತೀನಿ. ಈಗ ಹೇಗೋ ಊಟ ತಂದಿದ್ದೀರಲ್ವಾ? Thank you, thank you very much ಊಟ ತೊಗೊಂಡು ಬಂದಿದ್ದಕ್ಕೆ. ನಿಮ್ದು ಊಟ ಆಯಿತಾ?
ನಮ್ಮಿಬ್ರಿಗೂ ಅಜ್ಜಿ ಕೈ ತುತ್ತು ಹಾಕಿದ್ರು. ಇಲ್ಲಿ ರಜಕ್ಕೆ ಬಂದಾವಾಗ ಅಜ್ಜಿ ನಮಗೆ ಕೈ ತುತ್ತು ಹಾಕ್ತಾರೆ. ನಾಳೆ ನೀವು ನಮ್ಮ ಮನೆಗೆ ಬಂದ್ಬಿಡಿ, ಅಜ್ಜಿ ನಿಮಗೂ ಕೈ ತುತ್ತು ಹಾಕ್ತಾರೆ.
ಬ್ರೋ, ನಿಮಗೂ ಅಜ್ಜಿ ಇದ್ದಾರಾ? ನೀವು ರಜಕ್ಕೆ ಊರಿಗೆ ಹೋಗ್ತೀರಾ?
ನಿನಗೆ ಬುದ್ಧಿ ಇಲ್ವಾ ಸಾಕ್ಷಿ? ಅವರು ಸ್ಕೂಲ್ ಹೋಗೋ ಥರ ಕಾಣಿಸ್ತಾರ ನಿನಗೆ?
ಓ ಕರೆಕ್ಟ್ ಕರೆಕ್ಟ್, ಸಾರಿ.
ಹ್ಞೂ, ನಮಗೂ ಅಜ್ಜಿ ಇದ್ದಾರೆ, ಯಾವಾಗಲೂ ನಮ್ಮ ಮನೆಯಲ್ಲೇ ಇರ್ತಾರೆ. ಅವರು ನನಗೆ ಕೈ ತುತ್ತು ಊಟ ಹಾಕ್ತಾರೆ ಗೊತ್ತಾ?
ಸೂರ್ಯ, ಸಾಕ್ಷಿ.
ಬ್ರೋ, ಮನೇಲಿ ಕರೀತಾ ಇದ್ದಾರೆ, ನಾನು ಹೊರಡ್ತೀನಿ. ನೀವು ಊಟ ಮಾಡಿ. Bye, good night.
Bye bro, good night.
Bye, good night.
ಅಣ್ಣ, ಬೆಳಗ್ಗೆಯಿಂದನೂ ಏನೂ ತಿಂದಿಲ್ಲ, ತುಂಬ ಹೊಟ್ಟೆ ಹಸಿತೈತೆ, ಏನಾದರೂ ಇದ್ದರೆ ಕೊಡ್ತೀರಾ?
ಹಲೋ ಅಮ್ಮ.
ಹಲೋ ಅರುಣ್, ಹೇಗಿದ್ದೀಯಪ್ಪ? ಅಲ್ಲೆಲ್ಲ ನಿನ್ಗೆ ಅಡ್ಜಸ್ಟ್ ಆಗಿದೀಯಾ?
ನಾನು ಚೆನ್ನಾಗಿದ್ದೀನಿ ಅಮ್ಮ. ಅಂಡ್ ಇಲ್ಲಿ ಎಲ್ಲ ಚೆನ್ನಾಗಿದೆ. ಈಗ ತಾನೇ ಊಟ ಮಾಡಿದೆ. ಸವಿತಾ ಆಂಟಿ ಎಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ರು ಗೊತ್ತಾ? ಆದರೆ ನಂಜುಂಡಯ್ಯವ್ರು ನನ್ನ ಹತ್ರ ಸರಿಯಾಗಿ ಮಾತಾಡ್ತಾ ಇಲ್ಲ. ಅದು ಬಿಟ್ಟರೆ ಇಲ್ಲಿ ಎಲ್ಲನೂ ಚೆನ್ನಾಗಿದೆ ಅಮ್ಮ. ನನಗೆ ಅಂತ ಸಪ್ರೇಟ್ ರೂಮ್ ಇದೆ. ಮಲ್ಗೋದಕ್ಕೆ ಎ ಸಿನೇ ಬೇಡ, ಅಷ್ಟು ತಣ್ಣಗಿದೆ. ಇನ್ನೇನು ಮಲ್ಗೋಣ ಅಂತ ಹೋಗ್ತಾ ಇದ್ದೆ, ಅಷ್ಟರಲ್ಲಿ ನೀವು ಕಾಲ್ ಮಾಡಿದ್ರಿ. ಮಾ, ಅಜ್ಜಿ ಹೇಗಿದ್ದಾರೆ? ನೀವು ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? ನಮ್ಮ ಪ್ರೀತಮ್ ಇಲ್ಲೇ ಹತ್ರದಲ್ಲಲ್ವಾ ಇರೋದು? ಅವನಿಗೊಂದು ಕಾಲ್ ಮಾಡಿ ನೋಡೋಣ. ಅವನು ಆರು ತಿಂಗಳು ಬೆಂಗಳೂರಲ್ಲಿದ್ದರೆ ಮೂರು ತಿಂಗಳು ಊರಲ್ಲಿರ್ತಾನೆ ಅಷ್ಟೇ. ಇರಲಿ, ಕಾಲ್ ಮಾಡೋದಕ್ಕೇನು, ಒಂದು ಕಾಲ್ ಮಾಡಿ ಕಾರ್ ಹಿಂಗೆ ಕೆಟ್ಟೋಗಿದೆ ಅಂತ ಹೇಳಿದ್ರೆ ಏನಾದರೂ ಐಡಿಯಾ ಕೊಡ್ತಾನೆ. ಹಲೋ.
ಅವ್ರು ಹೋದ ಕಡೆ ಬಂದ ಕಡೆ ಎಲ್ಲ ಕೆಲಸ ಮಾಡೋದಕ್ಕೆ ಜನಗಳಿದ್ರು, ಅವ್ರು ಹೇಳಿದ್ದನ್ನೆಲ್ಲ ಕೇಳೋರಿದ್ರು. ಆದರೆ ಇಲ್ಲಿ ಅವ್ರು ಎಷ್ಟು ಕಷ್ಟಪಡೋ ಹಾಗಾಗಿದೆ. ಐಷಾರಾಮಿ ಜೀವನ ಮಾಡ್ತಿದ್ದಿದ್ದ ಅರುಣ್ ಸರ್ರು ಇವತ್ತು ನಮ್ಮ ಮನೇಲಿ ಗಾರೆ ನೆಲದ ಮೇಲೆ ಪೇಪರ್ ಹಾಸ್ಕೊಂಡು ಮಲಗೋ ಪರಿಸ್ಥಿತಿ ಬಂದಿದೆ. ಇದನ್ನೆಲ್ಲ ಅವ್ರು ಹೇಗೆ ಸಹಿಸ್ಕೊಂಡಿದ್ದಾರೆ? ನಾನು ಅವರು ಮನೆ ಕೆಲ್ಸದವಳಷ್ಟೇ. ನನಗೆ ಅವ್ರು ಔಟ್ ಹೌಸ್ ಕೊಟ್ಟು ಅದಕ್ಕೆ ಬೇಕಾಗಿರೋ ಸಾಮಾನೆಲ್ಲ ಕೊಟ್ಟಿದ್ರು. ಆದರೆ ನಾನು ಅವ್ರಿಗಿಲ್ಲಿ ಉಪಚಾರ ಮಾಡೋ ಹಾಗಿಲ್ಲ, ಮನೆ ಒಳಗಡೆನೂ ಕರೆಯೋ ಹಾಗಿಲ್ಲ, ಊಟ ಹಾಸಿಗೆ ನೀರು ಯಾವುದನ್ನು ಕೊಡೋ ಹಾಗಿಲ್ಲ. ಅವ್ರು ಕಷ್ಟಪಡೋದನ್ನ ನನ್ನ ಕೈಲಿ ನೋಡೋಕ್ಕಾಗ್ತಾ ಇಲ್ಲ. ಅರುಣ್ ಸರು ಜಯಲಕ್ಷ್ಮಿ ಮೇಡಮ್ ಕೈ ತುತ್ತಿಂದ ಬೆಳೆದವರು. ಆದರೆ ನಾನಿಲ್ಲಿ ಅವ್ರಿಗೆ ಒಂದೊತ್ತು ಊಟನೂ ಕೊಡೋಕ್ಕಾಗ್ತಾ ಇಲ್ಲ. ಅಪ್ಪ ಕಟ್ಟಪ್ಪಣೆ ಮಾಡಿದ್ದಾರೆ. ಏನಪ್ಪ ಗಣಪ ಇದೆಲ್ಲ? ಅರುಣ್ ಸರ್ರು ದೇಶ ವಿದೇಶ ಸುತ್ಕೊಂಡಿದ್ದವರು, ಇಲ್ಲಿ ಬಂದು ಕಷ್ಟಪಡೋ ಹಾಗಾಗಿದೆ. ನನಗೋಸ್ಕರ ಅವ್ರು ಅಲ್ಲಿಂದ ಇಲ್ಲಿವರೆಗೂ ಯಾಕೆ ಬರಬೇಕಿತ್ತು? ಗಣಪ ಪ್ಲೀಸ್, ಅವ್ರು ಇಲ್ಲಿಂದ ಬೇಗ ಹೋಗೋ ಹಾಗೆ ಮಾಡಪ್ಪ. ನಾನು ಎಷ್ಟು ಹೇಳಿದ್ರು ಅರುಣ್ ಸರು ನನ್ನ ಮಾತನ್ನೇ ಕೇಳ್ತಾ ಇಲ್ಲ. ನೀನೇ ಅವ್ರಿಗೆ ಬುದ್ಧಿ ಕೊಡಪ್ಪ. ಪಾಪ ಅರುಣ್ ಸರ್ ನನ್ನ ಮಾತೇ ಕೇಳಲ್ಲ. ಯಾಕೆ ಬೇಕು ಇವರಿಗೆ ಇಲ್ಲಿ ಇಷ್ಟು ಕಷ್ಟಪಡೋದು? ಸುಮ್ಮನೆ ಬೆಂಗಳೂರಿಗೆ ವಾಪಸ್ ಹೋಗಿ ಅಂದರೆ ಹೋಗಲ್ಲ ಅಂತ ಹಠ ಮಾಡ್ತಾರೆ. ಏನು ಮಾಡಲಿ ನಾನು? ಅಪ್ಪ ಬೇರೆ ನನ್ನ ಕೈ ಕಟ್ಟು ಹಾಕ್ಬಿಟ್ಟಿದ್ದಾರೆ. ಹಾಗಂತ ಅರುಣ್ ಸರ್ ಕಷ್ಟಪಡೋದನ್ನ ನೋಡಿಕೊಂಡು ಸುಮ್ಮನೆ ಕೂರಕ್ಕಾಗಲ್ಲ ನನ್ನ ಕೈಲಿ.
ಏನು ಮಾಡಲಿ ನಾನು, ಏನು ಮಾಡಲಿ? ಇವರು ಇಲ್ಲಿ ಇಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ ಅಲ್ಲಿ ಜಯಲಕ್ಷ್ಮಿ ಮೇಡಮ್ಗೆ ಎಷ್ಟು ಸಂಕಟ ಆಗ್ತಾ ಇದೆಯೋ ಏನೋ. ಅವ್ರು ನನ್ನನ್ನು ಮನೇಲಿ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಾನು ಸ್ವಲ್ಪ ಆದರೂ ಕರುಣೆ ತೋರಿಸ್ಬೇಕಲ್ವಾ? ಇಲ್ಲ ಅಂದರೆ ಅವ್ರ ಮನೆ ಉಪ್ಪು ತಿಂದಿರೋ ನನ್ನನ್ನು ದೇವ್ರು ಕ್ಷಮಿಸ್ತಾನ? ಅವ್ರ ಮನೆ ಋಣ ನನ್ನ ಮೇಲಿದೆ. ಇಲ್ಲ, ಅರುಣ್ ಸರ್ ಕಷ್ಟಪಡೋದನ್ನು ನನ್ನ ಕೈಲಿ ನೋಡೋಕ್ಕಾಗ್ತಾ ಇಲ್ಲ. ಕಡೆ ಪಕ್ಷ ಒಂದು ಬೆಡ್ಶೀಟ್ ಆದರೂ ಕೊಡ್ತೀನಿ. ಅಪ್ಪನ ಮಾತಿಗೆ ವಿರುದ್ಧವಾಗಿ ಹೋಗ್ತಾ ಇದ್ದೀನಿ, ನನ್ನನ್ನು ಕ್ಷಮಿಸ್ಬಿಡಪ್ಪ ದೇವ್ರೆ. ಬೆಳಿಗ್ಗೆ ಎಲ್ಲ ಆಟ ಆಡಿ ಸುಸ್ತಾಗಿರೋ ಮಗು ಥರ ಮಲಗಿದ್ದಾರೆ ಪಾಪ. ಒಳ್ಳೆ ನಿದ್ದೆ ಆದರೂ ಮಾಡಲಿ. Good night sir.
ಅನುಮಾನವೇ ಇಲ್ಲ ಅನುರಾಗಿ ನಾನೀಗ, ಬದಲಾಗಿದೆ ಈಗ ನಿನ್ನಿಂದಲೇ ಈ ಜಗ. ಅನುಕ್ಷಣವೂ ಇನ್ನು ಮುಂದೆ ನನಗೆ ನೀನೇ ಬೇಕು, ಕೊನೆಯುಸಿರು ಹೋಗುವಾಗ ನಿನ್ನ ಮಡಿಲೇಬೇಕು. ಅನುಮಾನವೇ ಇಲ್ಲ ಅಭಿಮಾನಿ ನಾನೀಗ.
ತಗೊಳ್ಳಿ ಬ್ರೋ.
ಬ್ರೋ, ಅಕ್ಕಂಗೆ ಲೈನ್ ಹೊಡೆದಿ ಸಾಕು, ಬೇಗ ಹೋಗಿ ಬ್ರಷ್ ಮಾಡ್ಕೊ ಬನ್ನಿ.
ಲೈನ್ ಹೊಡಿಯೋದ ಹಂಗಂದ್ರೆ?
ಏನು ಗೊತ್ತಿಲ್ಲದೆ ಇರೋ ಥರ ಕೇಳೋದು ನೋಡು. ನೀವು ಎದ್ದ ತಕ್ಷಣ ಅಮೃತಕ್ಕನ್ ನೋಡಿದ್ರಿ ತಾನೇ?
ನೋಡಿದೆ, ಅದಕ್ಕೆ.
ಅದನ್ನೇ ಮತ್ತೆ ಲೈನ್ ಹೊಡಿಯೋದು ಅಂದರೆ?
ವಾಟ್, ನೋಡೋದನ್ನ ಲೈನ್ ಹೊಡಿಯೋದು ಅಂತಾರ?
ನಿಮಗೆ ಅಮೃತಕ್ಕ ಇಷ್ಟ ತಾನೆ, ಅದಕ್ಕೆ ತಾನೇ ನೋಡಿದ್ದು.
ಅದಕ್ಕೆ
ಏನದಕ್ಕೆ ನೀವಿಬ್ರು ಲವ್ ಮಾಡ್ತಿದ್ದೀರಾ ತಾನೇ, ಅದಕ್ಕೆ.
ಚೋಟ್ ಮೆಣಸಿನ್ಕಾಯಿ ಎಷ್ಟಿಲ್ಲ, ಎಷ್ಟೆಲ್ಲ ಮಾತಾಡ್ತೀಯ ನೀನು?
ಅದರಲ್ಲಿ ನೀವ್ ಹೇಳಿ ಬ್ರೋ, ನಿಮ್ಗೆ ಅಮೃತಕ್ಕ ಇಷ್ಟ ತಾನೇ? ನೀವು ಅಮೃತಕ್ಕನ ಮದುವೆ ಮಾಡ್ಕೋತೀರಾ? ಅದಕ್ಕೆ ಅಂಜಲಿ ಅಕ್ಕ ನಿಮ್ಮನ್ನ ಭಾವ ಅಂತ ಕರೆಯೋದಲ್ವಾ? ನಿನ್ನೆ ರಾತ್ರಿ ಮಲ್ಕೋಬೇಕಾದ್ರೆ ಅಜ್ಜಿ ಫೋನಲ್ಲಿ ಸಿಂಡ್ರಲಾ ಕತೆ ನೋಡ್ತಿದ್ವಿ. ಸೂರ್ಯ ಹೇಳ್ದ, ಆ ಕತೆಲಿ ಅಮೃತ ಅಕ್ಕ ಸಿಂಡ್ರಲಾ ಅಂತೆ. ಆಮೇಲೆ ಅಜ್ಜಿ ಏನಂದ್ರು ಗೊತ್ತಾ?
ಏನು ಹೇಳಿದ್ರು?
ಪಾಪ ನಮ್ಮ ಅಮೃತ ಸಿಂಡ್ರಲಾ ಅಷ್ಟೇ ಕಷ್ಟಪಟ್ಟಿದ್ದಾರೆ ಅಂದ್ರು. ಅವರು ಮದುವೆ ಆಗಿ ಒಳ್ಳೆ ಮನೆಗೆ ಹೋದ್ರೆ ಸಾಕಪ್ಪ ಅಂದ್ರು. ಕತೆಲಿ ಅಮೃತಕ್ಕ ಸಿಂಡ್ರಲಾ ಅಂತೆ, ನೀವು ರಾಜ್ಕುಮಾರ ಅಂತೆ. ಹೌದು ಬ್ರೋ, ನಮ್ಮಕ್ಕ ತುಂಬಾ ಸಾಫ್ಟ್, ತುಂಬಾ ಕ್ಯೂಟ್, ನಿಮ್ ತರನೇ. ಅದಕ್ಕೆ ನೀವೇ ಮದುವೆ ಮಾಡ್ಕೊಳ್ಳಿ ನಮ್ಮ ಅಮೃತಕ್ಕನ್ನ. ಆಮೇಲೆ ನಿಮ್ಮ ಹತ್ರ ಗಾಗಲ್ಸ್ ಇದೆಯಲ್ಲ, ಅದೇ ಥರ ಅಮೃತಕ್ಕಂಗೂ ಕೊಡಿಸ್ತೀರಾ? ನೀವು ಯಾವ್ಯಾವ ದೇಶಕ್ಕೆ ಹೋಗ್ತೀರೋ ಅಲ್ಲೆಲ್ಲ ಅಮೃತಕ್ಕನ್ ಕರ್ಕೊಂಡು ಹೋಗ್ತೀರಾ ಅಲ್ವಾ ಬ್ರೋ?